ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ bhagavan sir ಸಾಕಷ್ಟು ತೊಂದರೆಗಳಲ್ಲಿರೋ ಮನೆಗಳಿಗೆ ಇವತ್ತು ಸಾಕಷ್ಟು ಕುಟುಂಬಗಳಿಗೆ ಸಪೋರ್ಟ್ ಆಗಿ ಅವರಲ್ಲಿರೋ negative ಗಳನ್ನ ತೆಗೆದು ಒಂದು ಹೊಸ ಜೀವನಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಅದೇ ಥರದ್ದೊಂದು ನಮ್ಮ ಉತ್ತರ ಕರ್ನಾಟಕದ ಒಂದು ಕೇಸು ಅವರು ಹ್ಯಾಂಡಲ್ ಮಾಡಿದ್ದಾರೆ. ಆ ಕೇಸ್ ಬಂದು ತುಂಬ ಒಂದು ವಿಚಿತ್ರವಾದ ತೊಂದರೆ. ಸೊ ಅವರು ಕೂಡ ಒಬ್ಬ doctor ಮಗಗೆ ತೊಂದರೆ. ಸುಮಾರು 6-7 ವರ್ಷಗಳಿಂದ ಅವರು ಅಬ್ನಾರ್ಮಲ್ ಆಗಿ ಆಡ್ತಾಯಿದ್ರು ಆ ಮಗ. ಸೊ ಇದು ಏನು ಈ ಮೆಡಿಸನ್ಗಳಲ್ಲಿ ವೈದಿಕ ಇದರಲ್ಲಿ ಏನೆಲ್ಲ ಒಂದು ಟ್ರೀಟ್ಮೆಂಟ್ ಆಯಿತು ಅವೆಲ್ಲ ಮಾಡಿಸಿದ್ರು ಪ್ರಯೋಜನ ಆಗಿರಲಿಲ್ಲ. ಬಟ್ ಅಲ್ಲಿ ಏನಾಗಿತ್ತು, ಏನು ತೊಂದರೆ ಆಗಿತ್ತು ಅನ್ನೋದನ್ನು ಈಗ bhagavan sir ತಿಳಿಸ್ತಾರೆ. ಸರ್, ಆ ವಿಚಾರ ನೀವು ಹೇಳಿದ್ರಿ, ಸೊ ನಾನು ಅದನ್ನು ತಿಳಿಸಿದ್ದೀನಿ. ಏನು ತೊಂದರೆ ಆಗಿತ್ತು ಅವರು doctor ಮಗಗೆ?
ಸರ್, ಸುಮಾರು ಒಂದು 8-9 ವರ್ಷ ಒಂದು ಹುಡುಗನಿಗೆ 26 ವರ್ಷ ವಯಸ್ಸೀಗ.
ಹ್ಞೂ
ಅವರು ದೊಡ್ಡ ಆಯುರ್ವೇದಿಕ್ doctor, ಡೈಲಿ 50 ಜನಕ್ಕೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥವ್ರು.
ಹ್ಞೂ
ಅವ್ರಿಗೆ ಸಂಬಂಧಪಟ್ಟಿದ್ದು ಏನು ತೊಂದರೆ ಆದಾಗ ಅವರು ಆಯುರ್ವೇದಿಕ್ ಗುಳಿಗೆಗಳು ಅದು ಇದು ಕೊಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಪಾಪ ಕೊಟ್ಟು ಅದನ್ನ ನರ್ಸ್ನ ವೀಕ್ ಮಾಡಿಕೊಂಡು ಅವನು ಸೈಲೆಂಟಾಗಿರ್ಬೇಕು ಅಂದ್ಬಿಟ್ಟು ಇವನು ಗಲಾಟೆ ತಡೆಯೋಕ್ಕಾಗದೆ ಅವ್ರಿಗೆ ಟ್ಯಾಬ್ಲೆಟ್ ಕೊಟ್ಟು ಮಲಗಿಸ್ಬಿಡೋರು.
ಹ್ಞೂ Sleeping tablets.
ಇದನ್ನು ಯಾರೋ ಏನೋ ಮಾಡಿಸಿದ್ದಾರೆ, ಯಾರೋ ಪ್ರಯೋಗ ಮಾಡಿದ್ದಾರೆ, ಪ್ರೇತಾತ್ಮದ ಕಾಟ ಅಂತ ಇವರು ಸಾಕಷ್ಟು ಉತ್ತರ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಸಿಗುತ್ತೆ ಎಲ್ಲ ಕಡೆನೂ ಓಡಾಡಿದ್ದಾರೆ.
ಹ್ಞೂ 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 ಹ್ಞೂ
ಡೈಲಿ ಇವನ್ನ ಕರ್ಕೊಂಡು ಹೋಗೋದೇ ಕೆಲಸ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಪಾಪ ಅವರು ಕ್ಲಿನಿಕ್ ತಕ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಹ್ಞೂ
ಇದು ನೋಡಿ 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 Swadesh Media ನೋಡಿದ ಮೇಲೆ ನೋಡೋಣ ಒಂದ್ಸರಿ ಇವ್ರಿಗೆ ಈ ಆತ್ಮದ ಬಗ್ಗೆ ಜಾಸ್ತಿ ಮಾತಾಡ್ತಾರಲ್ಲ, ಒಂದ್ಸರಿ ನೋಡೋಣ ಅಂತ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಞೂ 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 ಹ್ಞೂ
ತಾವು ಯಾವರು ಏನು ಎತ್ತ ಎಲ್ಲ ಕೇಳಿಕೊಂಡೆ.
ಹ್ಞೂ
ಸರ್, ನಿಮ್ಮ ಹುಡುಗಂದು ಕೆಲವು ವೀಡಿಯೋಗಳನ್ನ ಕಳಿಸಿ ಅವನು ಏನು ಮಾಡ್ತಾನೆ ಮಾಡ್ತಾನೆ ಅಂತ. ಅವನು ಮಂಚದ ಮೇಲೆ ಕೂತ್ಕೊಳ್ಳೋದು, ಎರಡು ತಲೆ ಕೆರಿತಾ ಕೂತ್ಕೊಳ್ಳೋದು, ಆಮೇಲೆ ತಲೆದಿ ಮೆತ್ಕೊಂಡು ಹಿಂಗೆ ಹರಿತಾನೆ ಹರಿತಾನೆ.
ಹ್ಞೂ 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 ಓಕೆ. ಹ್ಞೂ
ಆಮೇಲೆ ಒಬ್ಬನೇ ತಲೆ ಚಚ್ಕೊಳ್ತಾನೆ.
ಹ್ಞೂ
ರಾತ್ರಿ ಒಂದು ಗಂಟೆ ರಾತ್ರಿಲಿ ಎದ್ದು ಕೂತ್ಕೊಂಡು ಹಿಂಗೆ ನೋಡೋದು ಹಿಂಗೆ ನೋಡೋದು ಹಿಂಗೆ ನೋಡೋದು, ಈ ಥರ ವಿಚಿತ್ರವಾದ ವರ್ತನೆಗಳು.
ಓಕೆ.
ಪಾಪ ಅವನ ಎದ್ದ ತಕ್ಷಣ ಇವರು ಅವನ ಮುಂದೆನೇ ಕೂತ್ಕೋಬೇಕು.
ಹ್ಞೂ
ಏನೋ ಮಾಡ್ಕೊಂಬಿಟ್ರೆ 24 ವರ್ಷ.
ಹ್ಞೂ ಹ್ಞೂ ಭಯ. ಹ್ಞೂ
ಅವ್ರ ಅಣ್ಣ ಹುಡುಗ ಬಂದು ಅವನು doctor, ಅವನು ಬೆಂಗಳೂರಲ್ಲಿ ಓದ್ತಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಪಾಪ ಈ ಹುಡುಗನಿಗಿತ್ತು ಅಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಟ್ಬಿಡ್ತು ಅವ್ರಿಗೆ.
ಹ್ಞೂ ಹ್ಞೂ
ಕೊನೆಗೆ ನೋಡಿ ಅಂತ ಬಂದಾಗ ನಾನು ಕಮ್ಮಿ ಅಂದ್ರೂ ಒಂದು ವಾರ 10 ದಿವಸ ಆಗುತ್ತೆ, ಯಾಕಂದರೆ ಇದರಲ್ಲಿ ಏನಿದೆ ಅಂತ ನಾನು ಒಳಗಡೆ ಹೋಗೋವರೆಗೂ ಗೊತ್ತಾಗಲ್ಲ ಅಂತ ಹೇಳಿ ಕೇಸ್ ತಗೊಂಡೆ.
ಹ್ಞೂ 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 ಹ್ಞೂ
ತಗೊಂಡ್ಮೇಲೆ ಪ್ರತಿದಿನ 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 ಸುಮಾರು ನನಗೆ ಕೌಂಟಿಂಗ್ ಇಲ್ಲ, ಒಂದು 10-12 ಆತ್ಮಗಳು ಈ ಹುಡುಗನ ಬಾಡಿಯಿಂದ ಹೊರಗಡೆ, ಅಂದರೆ ಮನೆ ಒಳಗಡೆ, ಮನೆಯಿಂದ ಆಚೆ ಕಡೆ ಇಷ್ಟು ವೇಟಿಂಗಲ್ಲಿತ್ತು.
ಹ್ಞೂ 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 ಹ್ಞೂ
ಒಬ್ಬೊಬ್ರಿಗೆ ಬೇಜಾರಾದಾಗ ಒಬ್ಬೊಬ್ಬರು ಬಂದರೂ ಕೂಡ ಒಬ್ಬೊಬ್ಬರ ಥರ ವರ್ತನೆಗಳು, ವಿಚಿತ್ರವಾದ ವರ್ತನೆಗಳು.
ಓಕೆ. ಹ್ಞೂ ಹ್ಞೂ
ಅವ್ರಿಗೆ ತಲೆ ಕೆಟ್ಟೋದಾಗ ಅದಕ್ಕೆ ನಿಮಗೆ ಒಬ್ಬರು ಕಾವಲು ಕಾಯಬೇಕು, ಅವ್ರ ತಂದೆ ಜೊತೆ ಕುಂಡ್ರಿಸ್ಕೋಬೇಕು.
ಹ್ಞೂ ಹ್ಞೂ
ಅಲ್ಲಿ ಕ್ಲಿನಿಕಲ್ಲಿ ಜನ ಬರ್ತಾರೆ, ಅವರಲ್ಲೂ ನೋಡ್ಬೇಕು ಇಲ್ಲಿ ನೋಡ್ಬೇಕಾಗಲ್ಲ.
ಹ್ಞೂ ಹ್ಞೂ
ಕೊನೆಗೆ ನನ್ನ ಹತ್ರ ಬಂದಮೇಲೆ ಹೆಚ್ಚು ಕಮ್ಮಿ ಇವತ್ತು 80-90% ನಾರ್ಮಲ್ ಕಂಡೀಷನ್ಗೆ ಬಂದಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಇನ್ನು 10-20% ನಾನು ಕಮ್ಮಿ ಹೇಳ್ತೀನಿ ಅಂದರೆ, ಅದು ಯಾವತ್ತಾದರೂ ಮೈಂಡ್ ರೆಕಾರ್ಡಿಂಗ್ ಅಂದರೆ ಬಂದಂಥ ಆತ್ಮಗಳು ನನಗಿಂತ ತೊಂದರೆ ಇತ್ತು, ನನಗಿಂತ ಕಾಯಿಲೆ ಇತ್ತು ಅಂತ ರೆಕಾರ್ಡ್ ಆಗಿರ್ತದೆ ಮೈಂಡಲ್ಲಿ.
ಹ್ಞೂ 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 ಹ್ಞೂ
ಅದು ಯಾವತ್ತೋ ಒಂದು ಸರಿ ಅದಕ್ಕೆ ಸಂಬಂಧಪಟ್ಟಂಥ ಸನ್ನಿವೇಶಗಳನ್ನ ನೋಡಿದಾಗ, ಯಾರಾದರೂ ಮಾತಾಡಿದಾಗ ಅದು ಮತ್ತೆ ಒಂದು ಟೈಮು ಮರುಕಳಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆತ್ಮ ಬರಲ್ಲ, ಅದು ಮೈ ಮೇಲೆ ಆ ಮೈಂಡ್ ವರ್ಕ್ ಮಾಡುತ್ತೆ ಸ್ವಲ್ಪ, ಆ ಟೈಪ್ ಆಡ್ತಾನೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ 5 ನಿಮಿಷಕ್ಕೆ ಸರಿ ಹೋಗ್ತಾನೆ.
ಹ್ಞೂ
ಈ ಥರ 10-15% ಸ್ವಲ್ಪ ಬಾಡಿ ಒಳಗಡೆ ಇರ್ತದೆ.
ಹ್ಞೂ ಹ್ಞೂ
ಅದನ್ನು ಅವನ್ನ ಹೊರಗಡೆ ಕರ್ಕೊಂಡೋಗಿ ಹೊರಗಡೆ ಪ್ರಪಂಚ ತೋರಿಸ್ಬೇಕು, ಹೊರಗಡೆ ಜನಗಳ ಹತ್ರ ಮಾತಾಡಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆಗ ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ಇಂಥ ಕಾಯಿಲೆನ ಈಚೆ ಕಡೆ ಕರ್ಕೊಂಬರ್ಬೋದು. ಎಲ್ಲ ನಾವೇ ಇಲ್ಲೇ ಕೂತ್ಕೊಂಡು ಎಲ್ಲ ಮುಗಿಸ್ತೀವಿ ಅನ್ನೋದು ಸುಳ್ಳು.
ಹ್ಞೂ ಹ್ಞೂ
ನಾನು 60-70% ಅಷ್ಟೇ ಹೇಳೋದು.
ಹ್ಞೂ
ಆದರೆ 70, 80, 90 ಆಗಿರ್ತಕ್ಕಂಥವು ಸುಮಾರು ಕೇಸ್ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ನಾನು ಕೊಡೋದೇ 50ರಿಂದ 60%. ಎಷ್ಟೋ ಲಕ್ಷ ಖರ್ಚು ಮಾಡಿರ್ತೀರ, ಆದರೆ ಆಗಿರಲ್ಲ.
ಹ್ಞೂ
ನಾನು ಮಾಡಿದ ತಕ್ಷಣ 5-6 ದಿವಸದಲ್ಲಿ 60% ಈಚೆಗೆ ಬಂದರೆ ನೀವು ನನಗೆ 1 ಕೋಟಿ ಕೊಟ್ಟಷ್ಟು ಖುಷಿ ಇರ್ತದೆ.
ಹ್ಞೂ
ಈ ಥರ ನಡೀತಾಯಿತ್ತು. ಈಗ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ನೀವು ಮಾತಾಡ್ತೀನಿ ಅಂದರೆ doctor ಗೆ ಒಂದ್ಸರಿ ಫೋನ್ ಮಾಡಿಕೊಡ್ತೀನಿ, ಮಾಡಿ.
ಹ್ಞೂ ಮಾತಾಡೋಣ, ಮಾಡಿ ಸರ್.
ಹಾ ಅಪ್ಪಾಜಿ, ನಮಸ್ತೆ ಅಪ್ಪಾಜಿ.
ನಮಸ್ತೆ ನಮಸ್ತೆ.
ಹಾ ಹೇಳ್ರಿ ಅಪ್ಪಾಜಿ.
ನಾನೀಗ ಸ್ವದೇಶ್ ಮೀಡಿಯಾದಲ್ಲಿ ಕೂತಿದ್ದೀನಿ.
ಹಾ ಹಾ ಅಪ್ಪಾಜಿ.
ನಿಮ್ಮ ಊರು ಯಾವುದು, ನಿಮ್ಮ ಹೆಸರು ನಾವೇನು ಪ್ರಸ್ತಾಪ ಮಾಡಿಲ್ಲ, ಯಾವುದು ಏನು ಹೇಳಿಲ್ಲ.
ಹಾ ಅಪ್ಪಾಜಿ.
ಬಟ್ ನಿಮ್ಮ ಹುಡುಗರಿಗಿದ್ದಿತ್ತು ತೊಂದರೆಗಳು ಏನು ಅಂತ ಅಂದ್ಬಿಟ್ಟು ಅರವಿಂದ್ ಸರ್ ಮಾತಾಡ್ತಾರೆ.
ಹಾ ಹಾ ಹಾ.
ನಿಮ್ಮ ಹುಡುಗ ಎಷ್ಟು ಚೆನ್ನಾಗಾಗಿದ್ದಾನೆ, ಏನು ಪರಿಸ್ಥಿತಿ ಇತ್ತು ಅಂತ ಒಂಚೂರು ವಿವರಣೆ ಕೊಡಿ.
ಆಯ್ತು ಆಯ್ತು ಆಯ್ತು. ಹಾ ಆಯ್ತು ಆಯ್ತು, ಕೊಡ್ತೇನೆ ಅಪ್ಪಾಜಿ.
ಸರ್ ನಮಸ್ಕಾರ,
ನಮಸ್ತೆ ಸರ್.
ಆರಾಮಿದ್ದೀರಲ್ಲ?
ಹಾ ಆರಾಮಿದ್ದೀವಿ ಸರ. ನಿಮ್ಗ ಸ್ವದೇಶ್ ಮೀಡಿಯಾಗ ಧನ್ಯವಾದಗಳ್ರಿ.
ಹಾಂ ಸರ್.
ನಿಮ್ ಕಾರ್ಯಕ್ರಮ ನೋಡ್ರಿ.
ಹಾಂ ಸರ್.
ನಮಗೂ ಸ್ವಲ್ಪ, ನಾವು doctor ಇದ್ದೀನಿ ಸರ್.
ಹಾಂ ಹಾಂ ಸರ್.
ನಾವು BMS doctor ರೀ. ನಾನು ದಿವಸ ಪೇಷಂಟ್ ನೋಡ್ತಾ ಇರ್ತೀನಿ.
ಹಾಂ ಸರ್.
ಆಯುರ್ವೇದಿಕ್ ಅದು ನಮ್ ಹುಡುಗಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ರಿ ಸರ.
ಹ್ಞೂ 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 ಹಾಂ ಸರ್.
ಪ್ರಾಬ್ಲಮ್ ಏಕಾಏಕ ಒಂದ್ 5-6 ವರ್ಷದಿಂದ ಹಠಾರಿ ಸ್ವಲ್ಪ ಒಂಥರ ವಿಚಿತ್ರ ಮಾಡ್ತಾ ಇದ್ದನು.
ಹ್ಞೂ ಹ್ಞೂ ಹ್ಞೂ
ಎಲ್ಲಾ doctor ಕಡೆ ತೋರ್ಸಿ ಸರ್, ಬೆಂಗಳೂರು ಆತು, ಈ ಕಡೆ ಪುನಾ ಆತು, ಎಲ್ಲಾ ಕಡೆ ಸಾಕಷ್ಟು ಆತ್ರಿ ಸರ್. MRI ಅದು, CT scan ಆದ್ರು ರೀ, ಎಲ್ಲಾ ಕ್ಯಾಸೆಟ್ಗಳು ಮಾಡಿದ್ರು, ಅಬ್ಸರ್ವೇಷನ್ ದಾಗ ಮಾಡಿದ್ರು, ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದ್ರು ಸರ್ doctor ಗಳು.
ಎಲ್ಲ ಮಾಡಿಸಿದ್ದೀರ. ಹ್ಞೂ ಹ್ಞೂ. ಸೊ ಇದು ಮೆಡಿಕಲ್ದು ಪ್ರಾಬ್ಲಮ್ ಅಲ್ಲ ಇದು.
ಹಾ, ಮೆಡಿಕಲ್ ಪ್ರಾಬ್ಲಮ್ ಅಲ್ರಿ ಸರ್.
ಹ್ಞೂ ಹ್ಞೂ
ಅದ್ ಬರೀ ಮೆಡಿಸಿನ್ ಕೊಡೋದೆ ಕೊಡೋದು ಕೊಡೋದೆ ಕೊಡೋದ್ರಿ, ಮುಂಜಾನೆ ಸಂಜಿಗೆ ಮುಂಜಾನೆ ಸಂಜಿಗೆ ಹಿಂಗ್ ನಡ್ದೈತ್ರಿ.
ಹ್ಞೂ ಹ್ಞೂ ಹ್ಞೂ.
ಹಾ, ಸೊ ಪೂರಾ ಬಾಳ ತ್ರಾಸ ಆಗಿತ್ರಿ ಸರ್ ನಮ್ಗ ಎಲ್ಲಾ ಕಡೆ ತಿರುಗಾಡಿ. ಆಮೇಲ ಸ್ವಲ್ಪ ಆ ಕಡೆ ಈ ಕಡೆ ಮತ್ತ ಈ ಸ್ವಲ್ಪ ಇರ್ತದಲ್ರಿ ಹೆಣ್ಮಕ್ಳದು ದೇವಸ್ಥಾನ.
ಹಾಂ ಹಾಂ, ದೇವಸ್ಥಾನಗಳು ಸುತ್ತಾಡಿದ್ದೀರ.
ಆ ಕಡೆ ಇನ್ನ ಆ ಕಡೆ ಚಾಲು ಮಾಡ್ದೇವ್ರಿ ಸರ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಹೋಗು ಇಲ್ಲಿ ಹೋಗು, ಅಲ್ಲಿ ಚಲೋ ಅದಾರ ಇಲ್ಲಿ ಚಲೋ ಅದಾರ ಅಂತಂದು ತಿರುಗಾಡಿ ತಿರುಗಾಡದೇವ್ರಿ ಸರ್ ಎಲ್ಲಾ ಕಡೆ.
ಆಸ್ಪತ್ರೆ ದೇವಸ್ಥಾನ ಎರಡು ಸುತ್ತಾಡಿದ್ದಾಯಿತು ಮತ್ತೆ.
ಎರಡು ಮುಗ್ದವ್ರಿ ಸರ.
ಹ್ಞೂ. ಸೊ ಆವಾಗಲೂ ಇದು ಗುಣ ಆಗಿಲ್ಲ ಅಂದರೆ ಇದೇನೋ ಬೇರೆ ಐತೆ ಅನ್ನೋ ಥರ ನಿಮ್ಗೆ ಅರ್ಥ ಆಗಿಲ್ಲ ಏನೈತೆ ಇದು ಅಂತ.
ಇನ್ನ ಕಡೆ ಸುಮ್ ಏನೋ ಬ್ಯಾರೆ ಐತಿ ಇದು, ನಮಗೂ ವಿಚಿತ್ರ ಅನ್ಸತ್ತದ ಸರ್ ಇದು.
ಹಾಂ, ಯಾವ ಥರ ಮಾಡ್ತಾಯಿದ್ರು ಸರ್ ಮಗ?
ಏನ್ರಿ ಸರ್ ಅವರು ವಿದ್ಯಾಭ್ಯಾಸ ಇದು ಇಲ್ರಿ ಸರ್, ಬರೇ ಹಠಾರಿ ಹಠಾರಿ ಕಿರಿಕಿರಿ ಮಾಡದ್ರಿ.
ಹ್ಞೂ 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 ಹ್ಞೂ
ಯಾರ ಮಾತ್ ಕೇಳೋಂಗಿಲ್ರಿ.
ಹ್ಞೂ
ಹಿಂಗ ಬಾಳ ತಲಿ ತಾಪ್ ಮಾಡ್ತಿದ್ರಿ ಸರ್ ಮನ್ಯಾಗ.
ಹ್ಞೂ ಹ್ಞೂ. ಸೊ ಈಗ bhagavan sir ಅದನ್ನು ಹ್ಯಾಂಡಲ್ ಮಾಡಿ ಆದಮೇಲೆ ಸರ್, bhagavan sir ಅದನ್ನು ಎಷ್ಟು ದಿನಗಳಲ್ಲಿ ನಿಮಗೆ ಚೇಂಜಸ್ ಕಾಣಿಸ್ತು?
ಹಿಂಗಾಗಿ ಬಾಳ ತ್ರಾಸ್. ಹಾ ಹಾ ಸರ, ಒಂದೇ ದಿವ್ಸನಾಗ ಚೇಂಜಸ್ ಕಾಣುತ್ತೆ ಸರ.
ಒಂದೇ ದಿವಸದಲ್ಲಿ. ಹಾಂ
ನಿಮ್ದು Swadesh Media ಫಸ್ಟ್ ಎಪಿಸೋಡ್ ಬಂದಿತ್ತಲ್ರಿ ಸರ.
ಹಾಂ, ಆವಾಗ.
ಅದು ಫಸ್ಟ್ ಟೈಮ್ ಅದೇ ನೀವು ಎಪಿಸೋಡ್ ಮುಗಿದ ತಕ್ಷಣ ಗುರುಗಳಿಗೆ ನಾ ಕಾಂಟ್ಯಾಕ್ಟ್ ಮಾಡಿದ್ರಿ.
ಹ್ಞೂ ಹ್ಞೂ ಹ್ಞೂ.
ಫಸ್ಟ್ ವೀಕಲ್ಲೇ ಬಂದ್ರಿ ಇವರು.
ಓಕೆ.
ಮಾಡಿದ್ಮ್ಯಾಗ ಅವರು ಹೇಳಿದ್ರಿ ಹಿಂಗ 3 ದಿವ್ಸ ಟೈಮ್ ತಗೋತೇವಂತಂದ್ರು.
ಹ್ಞೂ ಹ್ಞೂ.
ಆಯ್ತು ಅಂತಂದ್ ಸರ, 3 ದಿವ್ಸನಾಗ ಒಂದೇ ದಿವ್ಸ ರೀ, ಮರು ದಿವ್ಸನೇ ಸ್ವಲ್ಪ ಸೈಲೆಂಟ್ ಆಗಿಬಿಟ್ಟನ್ರಿ.
ಓಕೆ, ಗಲಾಟೆ ಕಮ್ಮಿ ಆಯಿತು ಒಂದು.
ಈಗೇನ್ ಸೈಲೆಂಟ್ ಅದನ್ರಿ ಸರ. 3 ದಿವ್ಸ ಆದ್ಮ್ಯಾಗ ಅಟೆಂಡ್ ಆದ್ಮ್ಯಾಗ ಸ್ವಲ್ಪ ಈಗ ಒಂದ್ 75% ಎಕ್ಸಾಮ್ ಚಲೋ ಅದನ್ರಿ ಸರ.
ಸೂಪರ್, ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ಹಾ ರೀ. ಈಗ ಮೆಡಿಸಿನ್ ಸುತೆ ಎಲ್ಲ ಬಂದ್ ಮಾಡಿಬಿಟ್ಟಿದೇವ್ರಿ ಸರ.
ಈಗ ಆಸ್ಪತ್ರೆದೇನು ತೋರಿಸ್ಕೊಡ್ತಾನೂ ಇಲ್ಲ ನೀವು ಅವ್ರಿಗೆ.
ಏನು ಕೊಡ್ತಾ ಇಲ್ರಿ ಸರ.
ಸೊ ನಾರ್ಮಲ್ ಆಗಿದ್ದಾನೆ ಈಗ.
ಎಕ್ದಮ್ ನಾರ್ಮಲ್ ಆಗ್ಯಾನ ಸರ.
ಸೊ ಒಳ್ಳೇದಾಯಿತು.
ಮಾತ್ ಕೇಳ್ತಾನ್ರಿ, ಎಲ್ಲಿ ಹೋಗ್ಬಾ ಅಂಗಡಿಗೆ ಹೋಗಿ ಬರ್ತಾನ್ರಿ, ಎಲ್ಲಾ ಕಡೆ ತಿರ್ಗಾಡ್ತಾನ್ರಿ, ನಮ್ಮ ಹಾಸ್ಪಿಟಲ್ದಾಗನು ಬರ್ತಾನ್ರಿ.
ಹ್ಞೂ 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 ಹ್ಞೂ.
ಎಲ್ಲಾ ಕಡೆ ಸುತ್ತಾಡ್ತಾನ್ರಿ. ಮೊದಲು ಅಂಗಡಿಗೆ ಹೋಗ್ತಿದಿಲ್ರಿ ಸರ್ ಒಬ್ಬನೇ, ಈಗೆಲ್ಲಾ ಹೋಗ್ತಾನ್ರಿ, ಅಂಗಡಿಗೆ ಹೋಗ್ತಾನ, ಮಾರ್ಕೆಟ್ಗೆ ಹೋಗ್ತಾನ್ರಿ ಸರ.
ಹಾಂ, ಭಯ. ಓಕೆ,
ಹಾ ರೀ ಸರ್.
ಅಂದರೆ ಈಗ ಅವರಲ್ಲಿ ಏನೋ ಒಂದು ತೊಂದರೆ ಇತ್ತು, ಅದನ್ನು ತೆಗ್ದಿದ್ದಾರೆ ಅನ್ನೋದು ಗೊತ್ತಾಯ್ತು ಈಗ.
ಗುರುಗಳದು ಗೊತ್ತಾಗ್ಬಿಟ್ಟತ್ ಸರ್ ನಮ್ಗ, ಅದು ಕನ್ಫರ್ಮ್ ಆಗ್ಬಿಟ್ಟತ್ ಸರ್.
ಸೂಪರ್.
ಗುರುಗಳು ಅಟೆಂಡ್ ಮಾಡಿದ್ಮ್ಯಾಗ್ರಿ ಒಂದೇ ದಿವ್ಸನಾಗ ರಿಸಲ್ಟ್ ಬರೋಣ ನಾವು ಇದು ಆಗ್ಬಿಟ್ಟೇವ್ರಿ, ಇದೇನ್ ವಿಚಿತ್ರ ಐತಂತಂದು.
ಹ್ಞೂ ಹ್ಞೂ. ಒಳ್ಳೇದಾಯಿತು. ಹ್ಞೂ ಸೂಪರ್ ಸರ್.
ಹಾ ರೀ, ಅದೇ ಗುರುಗಳು ನಮ್ಗ ದೇವ್ರಂಗ್ ಸಿಕ್ಕರ್ರಿ.
ಇಲ್ಲ, ಒಳ್ಳೇದಾಯಿತು. ನೀವು ಆಲ್ಮೋಸ್ಟ್ ಎಲ್ಲ ದೇವಸ್ಥಾನ ಆಯಿತು ಮತ್ತು ಆಸ್ಪತ್ರೆಗಳು ತಿರುಗಾಡಿದಾಗೂ ಆಗಿಲ್ಲ ಅಂದರೆ,
ಹೌದ್ರಿ ಸರ್, ನೀವು ಎರಡ್ ನಾಲ್ಕೈದ್ ಕಡೆ ಪ್ರಚಾರ ಮಾಡಿದ್ರಲ್ರಿ ಸರ್, ಎಪಿಸೋಡ್ದಾಗ ಎಲ್ಲಾ ಕಡೆ ತಿರುಗಾಡಿದೇವ್ರಿ ಸರ್.
ಹಾಂ, ಮತ್ತೆ ಎಲ್ಲೂ ನಿಮ್ದು ಸರಿ ಹೋಗಿಲ್ಲ ಅದು.
ಎಲ್ಲಿ ಸರಿ ಹೋಗಿಲ್ರಿ ಸರ್. ಇದೇ ನೋಡ್ರಿ, ಅದು ಮಾಡು ಇದು ಮಾಡು ಅನ್ನೋದು, ಪೂಜಾಗಳು, ಹೋಮ್ಗಳು ಎಲ್ಲಾ ಮುಗ್ದವ್ರಿ ಸರ್.
ಹ್ಞೂ ಹ್ಞೂ ಸೊ ಇದು ಬೇರೆನೇ ತೊಂದರೆ ಇತ್ತು, ಅದು ಸರಿ ಹೋಗಿದೆ ಈಗ bhagavan sir ಕಡೆಯಿಂದ.
ಹೋಗಿದೆ ಸರ್, ಹೋಗಿದೆ ಸರ್, ಹೋಗಿದೆ.
ಹ್ಞೂ, ಒಳ್ಳೇದಾಯಿತು ಸರ್, ನೀವು ನಮ್ಮ ಜೊತೆ ಮಾತಾಡಿ ಆ ಅನುಭವಗಳನ್ನ ಶೇರ್ ಮಾಡಿದ್ರಿ. ಈಗ ನಿಮ್ಮ ಹುಡುಗ ಬಂದು ಹ್ಯಾಪಿ ಇದ್ದಾರೆ, ಅವರು ಆರಾಮಾಗಿ ಈಗ ಚೆನ್ನಾಗಿದ್ದಾನೆ.
ಹಾ ರೀ ಸರ್, ಹ್ಯಾಪಿ ಇದ್ದಾನ್ರಿ ಸರ್. ಹಾ, ಹ್ಯಾಪಿ ಇದ್ದಾನ್ರಿ.
ಸೊ ಒಳ್ಳೇದಾಗಲಿ ಅವನಿಗೆ, ಇನ್ನೂ ಬೆಟರ್ ಆಗಿ ನಿಮಗೆ ಸಪೋರ್ಟ್ ಆಗಬೇಕು ಅವನ ಮುಂದೆ ಹಂಗಾಗಲಿ.
ಹಾ, ಹೌದ್ ಹೌದ್ ಸರ್. ಈಗೇನ್ ನಾವೇನು ಸ್ವಲ್ಪ ನಮ್ಗೂ ಧೈರ್ಯ ಬಂದಂಗ ಆಗಿದ್ರಿ. ಯಾಕಂದ್ರೆ ಏನಾರ ಸ್ವಲ್ಪ ಪ್ರಾಬ್ಲಮ್ ಆತಂದ್ರೆ ಗುರುಗಳು ಅಟೆ ನಾವ್ ಫೋನ್ ಹಚ್ಚಿದೇವ ಅಂದ್ರೆ ತುರಂತ ಇದು ಮಾಡ್ಬಿಡ್ತಾರ್ರಿ.
ಹ್ಞೂ ಹ್ಞೂ ಸೊ ಅವ್ರು ಈ ಗುರುಗಳು ಅಲ್ಲಿಗೆ ಬಂದಿದ್ರಾ?
ನಾ ಅಲ್ಲಿ ಬಂದಿಲ್ಲ ಸರ್, ನಾವೇ ಅಲ್ಲಿಗೆ ಅವ್ರು ನಾವು ಮೊದಲು ಅಲ್ಲಿಗೆ ಹೋಗಿದಿಲ್ರಿ ಸರ್,
ನಾನು
ಹ್ಞೂ ಹ್ಞೂ
ಬರೀ ಫೋನಿನ ಮ್ಯಾಗೆ ಕಾಂಟ್ಯಾಕ್ಟ್ ರೀ.
ನೋಡೋಕೆ ಬಂದವರು
ಫೋನಲ್ಲೇ ಕಮ್ಯುನಿಕೇಷನ್.
ಹಾ, ಫೋನಿನ ಮ್ಯಾಗೆ ರೀ. ಒಂದೇ ದಿವ್ಸನಾಗ ನಾವು ಸ್ವಲ್ಪ ವಿಶ್ವಾಸ ಆತ್ರಿ ಗುರುಗಳ್ ಹೇಳಿದ್ ನೋಡು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ವಿಶ್ವಾಸ ಮಾಡಿ ಕಸಿ ಇದು ನಂಬಿ ಬಿಟ್ಟು ನಂಬಿ ಮಾಡಿದ್ರ ಗುರುಗಳು ನಮ್ಗ ಅಷ್ಟು ಅನುಕೂಲ ಮಾಡಿಕೊಟ್ರು.
ಒಳ್ಳೇದಾಯಿತು ಸರ್. ತಾವು ಅವ್ರ ಬಗ್ಗೆ ಅವರ ಒಂದು ಅವರಲ್ಲಿರೋ ಏನೋ ಒಂದು ಶಕ್ತಿ
ಹೌದ್ರಿ ಸರ. ಏ ಐತ್ರಿ ಸರ್, ಬಾಳ ವಿಚಿತ್ರ.
ನಿಮ್ಗೆ ಸಹಾಯ ಆಗಿದೆ.
ನಮಗ ಗುರುಗಳು ಬಾಳ ನಮ್ಗ ದೇವ್ರಂಗ್ ಸಿಕ್ಕರ್ರಿ.
ನಿಮಗೂ ಅದು ಅನುಭವಕ್ಕೆ ಬಂತು, ಅವರಲ್ಲಿ ಏನೋ ಐತೆ ಅಂತ.
ಅನುಭವ ಬಂತ್ರಿ ಸರ್. ನಮಗ್ ಪ್ರಾಬ್ಲಮ್ ಆಗ ಎಲ್ಲಾರಿಗೂ ನನಗ್ ಸುತ್ತ ಅದು ತ್ರಾಸ ಆಗ್ತಿತ್ತು ಸರ್, ತಿರುಗಿ ತಿರುಗಿ.
ಹ್ಞೂ ಹ್ಞೂ
ವಿಚಾರ ಮಾಡಿ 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 ನಮಗೂ BP sugar ಚಾಲು ಆಗ್ಬಿಟ್ಟವು.
ಹ್ಞೂ ತುಂಬ ಮಾನಸಿಕವಾಗಿ ತೊಗೊಂಬಿಟ್ಟಿದ್ದೀರ ನೀವು.
ಹಾ ರೀ ಸರ. ಮಾನಸಿಕ ರೀ ಸರ.
ಮಗ ಮೇಯ್ನ್, ಮಗಂದು ಜೀವನ ಚೆನ್ನಾಗಾಗಬೇಕು ಅನ್ನೋ ಎಲ್ಲ ತಂದೆ ತಾಯಿಗಳ ಆಸೆ.
ಹೌದ್ರಿ ಸರ.
ಇಲ್ಲಿ ತೊಂದರೆ ಆಯ್ತಲ್ಲ ಅನ್ನೋದೇ ಅರ್ಧ ಟೆನ್ಷನ್ ಆಗಿತ್ತು ನಿಮ್ಮದು.
ಟೆನ್ಷನ್ ಏನ್ರಿ ಸರ, ಬಾಳ ಸುತ್ತಾಡಿದೇವ್ರಿ ಸರ. ಅವ್ನ ಸಂಬಂಧ ನಿದ್ದಿನೇ ಇಲ್ಲ ಏನು, ಬಾಳ ನಾವು ಎಲ್ಲಾ ಕಡೆ ತ್ರಾಸ್ ತ್ರಾಸ್ ಆಗಿತ್ರಿ.
ಹ್ಞೂ ಸೂಪರ್. ಈಗ ನಿಮಗೆ ಅಟ್ಲೀಸ್ಟ್ ಒಳ್ಳೇದಾಯಿತು, ಆ ಅನುಭವಗಳನ್ನ ನಮ್ಮ ವೀಕ್ಷಕರ ಮುಂದೆ ಹಂಚ್ಕೊಂಡಿದ್ದೀರಾ. ಸೊ ಒಳ್ಳೇದಾಗಬೇಕು, ನಿಮ್ಮ ಹುಡುಗಗೂ ಇನ್ನೂ ಒಳ್ಳೆ ಭವಿಷ್ಯ ಸಿಗಲಿ ಅಂತೇಳಿ ನಾವು ಕೇಳ್ಕೊಳ್ತೀವಿ ಸರ್.
ಹೌದ್ರಿ ಸರ. ಹೌದ್ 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 ಸರ್, ಧನ್ಯವಾದ ರೀ ಸರ.
ಓಕೆ,
ಗುರುಗಳಿಗೂ ಧನ್ಯವಾದ ರೀ.
ಸಿಗೋಣ.
ಹಾ, ಓಕೆ ಓಕೆ, ನಮಸ್ಕಾರ ರೀ ಸರ.
ಧನ್ಯವಾದಗಳು ಸರ್. ಹಾಂ, ನಮಸ್ಕಾರ ನಮಸ್ಕಾರ ಸರ್. ಓಕೆ.
ಮಾಡಿ
ಸೊ ಈಗ ಇವ್ರದ್ದು ಸಮಸ್ಯೆಗಳು ಬಂದು ತುಂಬ ಕ್ರಿಟಿಕಲ್ ಇರೋ ಸಮಸ್ಯೆನ ನೀವು ಹ್ಯಾಂಡಲ್ ಮಾಡಿದ್ದೀರಾ.
ತುಂಬ ತುಂಬ ಕಷ್ಟ. ಆ ಹುಡುಗಂದು ಪಬ್ಲಿಕ್ ಆಗೋದು ಬೇಡ ಅಂತಂದು ಇದಕ್ಕೆ ಸ್ವಲ್ಪ ನಾನು ಆ ಹುಡುಗಂದು ಫೋಟೋಸ್ನ ಇದು ಮಾಡೋಕ್ಕಿದ್ದೀನಿ.
ಹ್ಞೂ
ಆ ಹುಡುಗಂದು ತುಂಬ ವಿಚಿತ್ರವಾಗಿತ್ತು, ಅವ್ರು ಹೇಳ್ಕೊಳ್ತಾ ಇಲ್ಲ ಕರೆಕ್ಟಾಗಿ.
ಹ್ಞೂ ಹ್ಞೂ
ಮಂಚದ ಮೇಲೆ ಕೂತ್ಕೊಂಡು ಅವನೊಬ್ಬನೇ ಈ ಸೋಫಾಗಳನ್ನೆಲ್ಲ ಹರಿತಾನೆ, ತಲೆದಿಂಬು ಹರಿತಾನೆ, ವಿಚಿತ್ರ.
ಹ್ಞೂ ಕಿತ್ತಾಕ್ಬಿಡೋದು ಕಿತ್ತಾಕ್ಬಿಡೋದು ಏನು.
ಆಮೇಲೆ ತಲೆ ಹಿಂಗೆ ಕೆರ್ಕೋತಾ ಕೂತಿರ್ತಾನೆ.
ಹಾಂ
ಆಮೇಲೆ ಯಾರೋ ಕುತ್ಕೆ ಸಿಗ್ತಾರೆ ಅಂತಾನೆ.
ಹಾಂ ಹಾಂ
ಒಂದೊಂದು ಸರಿನೂ ಕಮ್ಮಿ ಅಂದ್ರೂ 6ರಿಂದ 7 ದಿನ ಟೈಮ್ ತೊಗೊಂಡಿದ್ದೀನಿ.
ಹ್ಞೂ
ಬಟ್ 24 ಗಂಟೆ ಸ್ವಲ್ಪ ಕಮ್ಮಿ ಆಯಿತು ಅಂದರೆ ಅವ್ರಿಗೆ ಅದೇ ದುಡ್ದದು. ಬಟ್ ನನಗಿನ್ನೂ ಐತೆ ಅಂತ ಗೊತ್ತಿತ್ತು ನನಗೆ.
ಹಾಂ
ಅದು ಒಂದೊಂದೇ ಬರ್ತಿದೆ, ಒಬ್ಬನ ಹಿಡಿತಾ ಇದ್ದಂಗೆ ಇನ್ನೊಬ್ಬ ಬರ್ತಾನೆ.
ಹ್ಞೂ
ನಮಗೆ ಗೊತ್ತಿರ್ತದೆ ಅವರು ಸಡನ್ನಾಗಿ ಕಮ್ಮಿ, ಏ ಭಾಳ ಚೆನ್ನಾಗಿ ಮಾತಾಡ್ತಾನೆ ಗುರುಗಳೇ ಇವತ್ತು ಅಂದರೆ ತಿರ್ಗಿ ಸಾಯಂಕಾಲ ಶುರು ಆಗ್ತದೆ.
ಹ್ಞೂ ಅಂದರೆ ಸಂಪೂರ್ಣವಾಗಿ ಆ ದೇಹದಿಂದ ಇರೋ ನೆಗೆಟಿವ್ಗಳನ್ನೆಲ್ಲ ತೆಗಿಯೋವರೆಗೂ ಅದು ಸೊ ಏನೋ ಒಂದು ಸಿಮ್ಟಮ್ಸ್ ಇರುತ್ತೆ.
ಹೌದು ಹೌದು.
ಒನ್ ಟೈಮ್ ಚೆನ್ನಾಗಿದ್ರೆ ಇನ್ನೊಂದು ಟೈಮ್ ಚೆನ್ನಾಗಿರೋದಿಲ್ಲ ಆ ಥರ.
ಇವಾಗ ನೋಡಿ, ಅವ್ರ ತಂದೆ ಜೊತೆಲೇ ಅವನು ಅವ್ರದ್ದು ಕಿಟ್ ತಗೊಂಡು ಮೆಡಿಕಲ್ ಶಾಪ್ಗೆ ಹೋಗ್ತಾನೆ, ಕೂತಿರ್ತಾನೆ, ಅವ್ರು ಹೇಳಿದ ಕೆಲಸ ಮಾಡ್ತಾನೆ.
ಹ್ಞೂ
ಈಗ ಆಟ ಹಿಡಿಯೋದಿಲ್ಲ, ಫುಲ್ ಸೈಲೆಂಟಾಗಿ.
ಹ್ಞೂ ಹ್ಞೂ
ಯಾಕಂದ್ರೆ ಇವರು ಭಾಳಷ್ಟು ಏನು ಮಾಡಬೇಕು ಮೆಡಿಕಲ್ ಗ್ರೌಂಡಲ್ಲಿ ಇಂಗ್ಲೀಷ್ ಮೆಡಿಸನ್ನು, ಆಯುರ್ವೇದಕ್ಕೂ, ಆಲೋಪತಿ, ಇಲೋಪತಿ ಎಲ್ಲ ಮುಗಿದೋಗಿ, ಆಮೇಲೆ ಇದು ದೇವಸ್ಥಾನಗಳಲ್ಲಿ ತಡೆ ಓಡಿಸೋದು, ಆಮೇಲೆ ಯಂತ್ರ ಕಟ್ಸೋದು, ಸ್ವಾಮೀಜಿಗಳು ತಾವು ಕರ್ಕೊಂಡೋಗಿ ಮಾಡೋದು ಆಗಲ್ಲ, ಅದು ಹೋಗಲ್ಲ,
ಹ್ಞೂ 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 ಬಟ್ ಏನೆಲ್ಲ ಮಾಡಿದ್ರೂ ಅದು ಹೋಗಿರಿಲ್ಲ. ಹ್ಞೂ. ನೀವು ಈ ಥರ ಒಂದು ನಿಮ್ಮ ಒಂದು ವಿದ್ಯೆ ಏನು ಇವಾಗ ಸಮಾಧಿ ಸ್ಥಿತಿಗೆ ಹೋಗಿ ಆತ್ಮದ ರೂಪದಲ್ಲಿ ಯಾವ ದೇಹಕ್ಕೆ ನೀವು ಪ್ರವೇಶ ಮಾಡಿ ಅಲ್ಲಿರೋದನ್ನ ತೆಗಿಯೋವರೆಗೂ ಇದು ಕ್ಲಿಯರ್ ಆಗಲ್ಲ.
ಅದು ಆಗೋದೇ ಇಲ್ಲ ಸರ್ ಅದು.
ಸೊ ನಿಮ್ಮ ಕೆಲಸ ಹಿಂಗೆ ಮಾಡಿದ್ರೇ ಅದು ಕ್ಲಿಯರು.
ಹೌದು ಸರ್. ಇವಾಗ ನಿಮ್ಮ ಮನೆ ಒಳಗಡೆ ಅಲ್ಲಿ ಎದುರುಗಡೆ ಒಂದು ಆತ್ಮ ಐತೆ.
ಹ್ಞೂ. ಓಕೆ.
ನಾನೊಬ್ಬ ಸ್ವಾಮೀಜಿ, ನೀವೇ ನಾನು ಕರ್ಕೊಂಬಂದ್ರಿ, ನಿಮ್ಗೇನೋ ತೊಂದರೆ ಆಗ್ತಾದೆ ಸ್ವಾಮಿ ಅಂದ್ರಿ.
ಹ್ಞೂ ಹ್ಞೂ
ನಾನು ಹೌದಾ ಮನೇಲಿ ತೊಂದರೆ ಆಗ್ತಾಯಿಲ್ಲ, ನಾನು ಪೂಜೆ ರೆಡಿ ಮಾಡ್ತೀನಿ, ಪೂಜೆ ಮಾಡ್ತೀನಿ, ಏನೋ ನನಗೆ ಗೊತ್ತಿರೋದು ನಮ್ಮ ಮಂತ್ರನೋ ಬಂದ್ರೂ ಹೇಳ್ತೀನಿ.
ಹ್ಞೂ ಹ್ಞೂ.
ಪರ್ಟಿಕ್ಯುಲರ್ ಆಗಿ ಅಲ್ಲಿ ಕೂತೈತೆ ಅಂತ ನನ್ನ ಕೈಲಿ ಹೇಳೋಕ್ಕಾಗಲ್ಲ,
ಆಗಲ್ಲ, ಕಾಣಲ್ಲಲ್ಲ, ಕಾಣಲ್ಲ.
ಕಾಣಲ್ಲ. ನಾನು ಇಲ್ಲಿ ಏನು ಪೂಜೆ ಮಾಡಿದ್ರು ಅದಲ್ಲಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ನೋಡ್ತಾ ಇರ್ತಿದ್ದೆ, ಮಾಡ್ಕೊಂಡು ಹೋಗೋದು ಸುಮ್ಮನೆ ಇರ್ತಿದ್ದೆ.
<laughs> ಹಾಂ.
ಆದರೆ ನನ್ನ ಪರಿಸ್ಥಿತಿ ಅಂದರೆ ನಾನು ಪೂಜೆ ಕೂತ್ಕೊಳ್ಳಲ್ಲ, ನನ್ನ ಸಮಾಧಿ ಸ್ಥಿತಿಯಲ್ಲಿ ನನ್ನ ಆತ್ಮನ ಹೊರಗಡೆ ಕರ್ಕೊಂಬಂದು ನನ್ನ ಆತ್ಮಕ್ಕೆ ಸೆಕ್ಯೂರಿಟಿ ಕೊಟ್ಟು ಈ ಮನೆಯೊಳಗಡೆ ಎಲ್ಲ ಉಸ್ಕೊಂಡು ನಾನು ನೋಡಿ ಹುಡುಕಿ ಅಂದರೆ ನನ್ನ ಆತ್ಮ ಜೊತೆ ಈ ಸೆಕ್ಯೂರಿಟಿಗಳು ಹೋಯ್ತವೆ, ಎಲ್ಲಿದ್ರು ಎಳ್ಕೊಂಬತ್ತಾರೆ. ಅದು ನನ್ನ ಪ್ಲಸ್ ಪಾಯಿಂಟ್ ಆಗ್ತದೆ.
ಸೊ ಅದೇ ಮೇಯ್ನಾಗಿ ಕೆಲಸ.
ಇದು ಯಾರಿಗೂ ಗೋಚರ ಆಗದೆ ಇರ್ತಕ್ಕಂಥ ಕೆಲಸ ಹೆಂಗೆ ಮಾಡ್ತೀನಿ ಅನ್ನೋದು ನನ್ನೊಬ್ಬನಿಗೆ ಗೊತ್ತಷ್ಟೆ.
ಸೊ ತುಂಬ ಇದೊಂದು ಎಲ್ಲರಿಗೂ ಈ ಥರದ ವಿದ್ಯೆ ಎಲ್ಲರಿಗೂ ಒಲಿಯೋದಿಲ್ಲ ನಿಮ್ಗೆ ಹೇಗೆ?
ಇಲ್ಲ ಸರ್, ಹಂಗಂತ ನನ್ನ ಆತ್ಮನ ಹೊರಗಡೆ ಕರೆದು ಕಳ್ಸೋಕ್ಕೂ ಭಯ.
ಹ್ಞೂ.
ಅಕಸ್ಮಾತ್ ನಾನು ಶಕ್ತಿ ತಗೊಂಡಿರ್ತಕ್ಕಂಥ ಶಕ್ತಿಗಳು ನನಗೆ ಕೈ ಕೊಟ್ಟರೆ ಆವತ್ತು ಎಂಡಿಂಗ್, ಪಿಕ್ಚರ್ ಎಂಡಿಂಗ್.
ಅಷ್ಟೆ. ಅವು ಇರೋ ಧೈರ್ಯದ ಮೇಲೆ ನೀವು ಆಚೆ ಹೋಗ್ತಾ ಇದ್ದೀರ.
ಆಮೇಲೆ ಇವ್ರಿಗೂ ನಾನು ಅಷ್ಟೇ ರಿನ್ಯೂವಲ್ ಮಾಡ್ತೀನಿ ಸರ್, ಅವ್ರಿಗಷ್ಟೇ ನಾನು ಸಮಾಧಾನ ಪಡಿಸ್ತೀನಿ, ಅವ್ರಿಗಷ್ಟೇ ಪೂಜೆ ಪುನಸ್ಕಾರ ಮಾಡ್ತೀನಿ.
ಹ್ಞೂ. ಹಾಂ, ಅವ್ರಿಗೇನು ಬೇಕು ಆ ಥರ. ಹ್ಞೂ ಹ್ಞೂ
ಅದು ನನ್ನ ಸಪ್ರೇಟು ಸೀಕ್ರೆಟ್ ಪೂಜೆಗಳು ಅಷ್ಟು ನಡೀತಾ ಇರ್ತವೆ.
ಹ್ಞೂ
ನಾನು ಊಟ ಮಾಡಲಿಲ್ಲ ಅಂದರೂ ಅವ್ರಿಗೆ ಊಟ ಕೊಡ್ತೀನಿ, ಯಾಕಂದರೆ ನನ್ನ ಪ್ರಾಣ ಅವ್ರ ಕೈಲಿರ್ತಿದೆ.
ಹ್ಞೂ. ಹೌದು ಹೌದು, ನೀವು ಮಾಡೋ ಕೆಲಸಕ್ಕೆ ಅವ್ರ ಬಲ ಬೇಕು.
ನಾನು ಕಷ್ಟಪಡೋದಕ್ಕೆ ನನಗೆ ಕ್ಲೈಮ್ ಟು ಅರ್ಧ ಕೊಡ್ತಾರೆ, ಮುಕ್ಕಾಲು ಕೊಡ್ತಾರೆ, ಕೆಲವು ಜನ ಕೈ ಎತ್ತಾರೆ, ಕೆಲವು ಜನ ಕೆಲಸ ಮಾಡಿಸ್ಕೊಂಡು ಸರ್ ಏನೂ ನಮಗಾಗಿಲ್ಲ, ಏನೋ ಏನು ಮಾಡಿದ್ರು ಸ್ಟಾರ್ಟ್ ಟು ಫಿನಿಶ್ ಸರ್, ಅವ್ರ ಮೈಂಡೇ ಆ ಥರ, ನನಗೇನೂ ಆಗಿಲ್ಲ ಅಂದರೆ ಇವ್ರು ಬಂದು ನೋಡ್ತಾರಾ, ಇವ್ರು ಏನು ಮಾಡ್ಬಿಡ್ತಾರೆ.
ಹ್ಞೂ. ಕಾಣಲ್ಲ,
ಮೊನ್ನೆ ಒಬ್ಬರು ಕ್ಯಾಂಡಿಡೇಟು, ಅವ್ರ ಹೆಸ್ರು ಹೇಳೋಕ್ಕೆ ಇಷ್ಟಪಡಲ್ಲ, ಸುಮಾರು 4 ತಿಂಗಳು ನಿಮ್ಮ ವೀಡಿಯೋ ಸ್ಟಾರ್ಟ್ ಆದಾಗಿಂದನೂ ನಾನು ಫಾಲೋಅಪ್ ಮಾಡ್ದೆ.
ನೋಡಿದ್ದಾರೆ.
ಗುರುಜಿ ನನಗೆ ಹಣ ಹೊಂದಿಸ್ಬೇಕು, ಮಾಡ್ಕೊಡೋಕ್ಕಾಗ್ತಾಯಿಲ್ಲ, ಮಾಡ್ಕೊಂಬರ್ತೀನಿ ಬರ್ತೀನಿ, 4 ತಿಂಗಳು ವೆಯ್ಟ್ ಮಾಡ್ದೆ.
ಹ್ಞೂ ಹ್ಞೂ
ಎಸ್ ತಗೊಂಡೆ.
ಕೊನೆಗೆ ನಾನು ಕೇಳಿದಷ್ಟು ಅಮೌಂಟ್ ಕೊಟ್ಟ. ಎಷ್ಟು ಕೊಡಬೇಕು ಅಂದರೆ ಇನ್ನೂ 5,000 ರೂಪಾಯಿ ಕಮ್ಮಿ ತೊಗೊಂಡೆ. ಅದು ನನ್ನ ತಪ್ಪು ಅಂತ ಕಾಣ್ತಿದೆ. ನಾನು ಹೇಳೋದಕ್ಕಿಂತ ಕಮ್ಮಿ ತೊಗೊಂಡೆ.
ಓಕೆ.
ಆ ವ್ಯಕ್ತಿಗೆ ಪಿನ್ ಟು ಪಿನ್ ಸರ್ 3 ದಿನ ಹಗಲು ರಾತ್ರಿ ಕೆಲಸ ಮಾಡಿದ್ದೀನಿ. ನಾನು ಹೇಳ್ಕೋಬಾರ್ದು, ಅಷ್ಟು ತೆಗೆದ್ರು. ಲಾಸ್ಟಲ್ಲಿ ಒಂದೇ ಒಂದು ಮಾತು ಮೆಸೇಜಲ್ಲಿ, ಸರ್ ನೀವು ಮಾಡಿದ್ದು ನನಗೇನು ಕಣ್ಣಿಗೆ ಬೀಳ್ತಿಲ್ಲ ಅಂತ. ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಫೋನ್ ಮಾಡಪ್ಪ ಅಂದೆ. ಸರಿ ಹೇಳ್ಬಿಟ್ಟು ಏನು ಮಾಡಿದೆ, ನನ್ನ ಅಸಿಸ್ಟೆಂಟ್ ಒಬ್ರು ಇದ್ದಾರೆ, ಅವ್ರಿಗೆ ಹೇಳ್ಬಿಟ್ಟು ಅಮೌಂಟ್ನ ಫಸ್ಟು ಪಿರಮಿಡ್ ಇವತ್ತು ಮಧ್ಯಾಹ್ನ ಹಾಕ್ತೀನಿ ಅನ್ನೋವರೆಗೂ ಅವನೇನು ಮಾತಾಡಲಿಲ್ಲ.
ಹ್ಞೂ ಹ್ಞೂ
ಪಿರಮಿಡು ಇವತ್ತು ಮಧ್ಯಾಹ್ನ 3 ಗಂಟೆಗೆ ಹಾಕ್ತೀನಿ ಅಂದೆ.
ಹ್ಞೂ
2:30 ಗಂಟೆಗೆ ಫೋನ್ ಮಾಡಿದ್ದೇನೆ, ಸರ್ ಪಿರಮಿಡು ಸರ್ 3 ಗಂಟೆಗೆ ಹಾಕ್ತೀನಿ ಅಂದೆ. ಹಾಕ್ತೀನಿ ಬಿಡ್ರಿ, ಅದು ನನ್ನ ಕೆಲಸ ಅಲ್ವೇನ್ರಿ ಅಂದೆ. ಎಸ್ ಅಂದ. 6 ಗಂಟೆಗೆ ಫೋನ್ ಮಾಡಿದೆ, ಮೆಸೇಜ್ ಮಾಡ್ದೆ, ಸರ್ ನೀವು ಅಟೆಂಡ್ ಮಾಡಿರೋದು ನನಗೇನೂ ಆಗಿಲ್ಲ, ನನಗೇನೂ ಗೊತ್ತಾಗಿಲ್ಲ. ತಲೆ ಕೆಟ್ಟೋದಂಗೆ ಹೊಡ್ತಿರ್ಗ 6:30 6:45ಕ್ಕೆ ಫೋನ್ ಮಾಡಿದೆ. ಏನಪ್ಪ ಹೇಳಿದ್ರು. ಇಲ್ಲ ಗುರುಗಳೇ ನನಗೇನೂ ಗೊತ್ತಾಗಿಲ್ಲ, ಮಧ್ಯಾಹ್ನ ಪಿರಮಿಡ್ ಹಾಕ್ತೀರಂತ ಯಾಕೆ ಕೇಳಿದೆ ಅಂತ. ಇಲ್ಲ ಜನರಲಾಗಿ ನೀವು ಹೇಳಿದ್ರಲ್ಲ ಅಂತ ಕೇಳಿದೆ. ನಾನು ಅಟೆಂಡ್ ಮಾಡಿದಾಗ ಇಲ್ಲ, ನೀವು ಅಟೆಂಡ್ ಮಾಡಿದಾಗ ಸ್ವಲ್ಪ ತಲೆ ಮುಂಭಾಗದಲ್ಲಿ ಹಿಂದೆ ಎಳಿತಾ ಇದ್ದಿದ್ದು, ಬಟ್ ಸೊಂಟದಲ್ಲಿ ನನಗೆ ಸೆಕ್ಸ್ ಫೀಲ್ ಆಗ್ತಾ ಇದ್ದಿದ್ದು ಸ್ವಲ್ಪ ಕಮ್ಮಿ ಆಗಿದೆ, ಅದು ಯಾವಾಗೋ ಒಂದೊಂದು ಟೈಮ್ ಕಾಣಿಸ್ಕೋತಾ ಇದೆ. ಅಂದರೆ 4 ದಿವಸದಲ್ಲಿ ನಾನು ಏನು ಮಾಡಬೇಕೆಲ್ಲ ಮಾಡಿದ್ದೀನಿ. ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ 40% ಆದರೂ ಈಚೆಗೆ ಬರಬೇಕಲ್ಲಪ್ಪ. ಇಲ್ಲ ಗುರುಗಳೇ ನನಗೆ 5% ಗೊತ್ತಾಗಿಲ್ಲ ಅಂದ. ಸರಿ ನಾನು ಏನು ಮಾಡಿದ್ದೀನಲ್ವಾ ಅದು ದೇವ್ರ ಹತ್ರ ಲೆಕ್ಕ ಇರ್ತದೆ, ಅರ್ಥ ಆಯ್ತಾ? ನಿನ್ನ ದುಡ್ಡು ಇನ್ನು 10 ನಿಮಿಷದಲ್ಲಿ ನಿನ್ನ ದುಡ್ಡು ನಿಂಗೆ ತಲುಪಿಸ್ತೀನಿ ಹೋಗು ಅಂತ ಅಮೌಂಟ್ ಕಳಿಸ್ಬಿಟ್ಟೆ. ನನ್ನ ಅಸಿಸ್ಟೆಂಟ್ಗೆ ಬೈದಿದ್ದಾರೆ. ಆ ವ್ಯಕ್ತಿ ಏನಂದರು, ಅಲ್ಲ ರೀ ಸಾವಿರಾರು ಜನ ಅಟೆಂಡ್ ಮಾಡಿ ಇವತ್ತವರೆಗೂ ಒಬ್ಬರು ಈ ಥರ ಮಾತಾಡಿಲ್ಲ, ಒಂದು ಕೃತಜ್ಞತೆಗಾದರೂ ಒಂದು 10% ಆದ್ರೂ ಚೆನ್ನಾಗಾಯ್ತು ಅಂತ ಹೇಳ್ಬೇಕಾಗಿತ್ತು. ಅವ್ರು ಅಷ್ಟು ಕಷ್ಟಪಟ್ಟು ಬೇರೆಯವ್ರು ಬಿಟ್ಟು ಕೆಲಸ ನಿಮ್ಮ ಕೆಲಸ ತೊಗೊಂಡು ಮಾಡಿದ್ದಾರೆ, ನಿಮ್ಮ ಅಮೌಂಟ್ ಹಾಕಿ ಇಲ್ಲ, ಆಮೇಲೆ ಪಿರಮಿಡೆಲ್ಲ ಹಾಕಿರ್ತಾರಲ್ವ ಅಂತ ಕೇಳಿದ್ದಾನೆ. ಅಂದರೆ ಅವನೆಷ್ಟು ಕ್ರಿಮಿನಲ್.
ನೋಡಿ.
ನನಗೆ ದುಡ್ಡು ವಾಪಸ್ ಕಳಿಸಿದ್ದೀನಿ, ದುಡ್ಡು ತಗೊಳ್ಳೋದು ನನಗೆ ಗೊತ್ತಿಲ್ವಾ? ದೇವ್ರು ನನಗಿಂತ ಶಕ್ತಿ ಕೊಟ್ಟಿದ್ದಾಗ ನನ್ನ ದುಡ್ಡು ಎಲ್ಲರೂ ಬಿಡೋಕ್ಕೆ ನಾನು ಬಿಡ್ತೀನಿ, ಆದರೆ ದೇವರೇ ಕೊಡಬೇಕು ನನಗೆ.
ಹ್ಞೂ.
ನಾವು ಒಳ್ಳೇದು ಮಾಡಿದ್ದೀವಿ, ದೇವರ ಹೆಸರು ಹೇಳಿ. ಯಾರೂ ಆ ಥರ ನಿಮಗೆ ಮನಸ್ಥಿತಿ ಸರಿ ಇಲ್ಲ ಅಂದರೆ ಯಾರು ಯಾವ ಸ್ವಾಮೀಜಿಗಳು ತಾವು ಹೋಗಬೇಡಿ.
ಹೌದು.
ಹೋದ್ಮೇಲೆ ಅವ್ರು ಕಷ್ಟಪಟ್ಟು ಒಂದು ಮೀಡಿಯಾದಲ್ಲಿ ಕೂತ್ಕೋತಾರೆ ಅಂದರೆ ಅವ್ರಿಗೆ ಧೈರ್ಯ ಇದ್ರೇ ಕೂತ್ಕೊಳ್ಳೋಕೆ ಸಾಧ್ಯ, ಇಲ್ಲಾಂದ್ರೆ ಯಾವ ಸ್ವಾಮೀಜಿನೂ ಕೂತ್ಕೊಳ್ಳಲ್ಲ.
ಹೌದು. ಬರೋದು ಇಲ್ಲ, ಈ ಥರದ್ದು ಕೆಲಸಗಳು ಮಾಡಲ್ಲ.
ಅವರು ಏನೋ ಅವ್ರು ಕಲ್ತಿರೋ ವಿದ್ಯೆನ ಪ್ರಯೋಗ ಮಾಡ್ತಾರೆ, ನಿಮ್ಗೆ ಅಷ್ಟೋ ಇಷ್ಟೋ ಉಪಕಾರ ಮಾಡಿಕೊಟ್ಟಿರ್ತಾರೆ.
ಹ್ಞೂ ಹ್ಞೂ.
ಆಗಿಲ್ಲ ಅಂದಾಗ ಒಬ್ಬರಲ್ಲ ಒಬ್ರು ಇನ್ನೊಬ್ರು ಹೋಗಿ, ಅದು ನಿಮ್ಮ ಪ್ರಯತ್ನ, ನಿಮ್ಮ ಟೈಮಿಗೆ ಬಂದಿರಬೇಕು.
ಹೌದು. ಹ್ಞೂ
ಬಟ್ ಆದರೆ ಯಾರಿಗೂ ಕೆಲಸ ಮಾಡಿಸ್ಕೊಂಡು ಇವ್ರು ಏನು ಮಾಡ್ಬೋದು ನನಗೆ ಅಂತ ಅಂದ್ಬಿಟ್ಟು ನಾನು ಕೊಡಲ್ಲ ಅಂತಿದ್ರು ಏನೂ ಮಾಡ್ಕೊಳಕ್ಕಾಗಲ್ಲ.
ಹ್ಞೂ. ಹೌದು.
ನನಗೆ ಇನ್ನೊಬ್ಬರು ಋಣ ಬೇಕಾಗಿಲ್ಲ, ನಿನ್ನ ಬಾಯಿಂದ ಒಳ್ಳೇದು ಬರಬೇಕು.
ಹ್ಞೂ
ನಮ್ಮ ನೆಕ್ಸ್ಟ್ ಎಪಿಸೋಡ್ಗಳು ನೋಡಿ, 3-3 ತಿಂಗಳು ಅನುಮಾನ ಬಿದ್ದು ಎಲ್ಲೋ ಸಾಲ ತೊಗೊಂಬಂದು ಬಡ್ಡಿಗೆ ತೊಗೊಂಬಂದು ಒಂದು MA BCom ಮಾಡಿರೋ ಹುಡುಗಿ ನನಗೆ ದುಡ್ಡು ಹಾಕ್ತಾಳೆ.
ಹ್ಞೂ.
8 ವರ್ಷದಿಂದ ಅವಳು ಏನು ಅನುಭವಿಸಿದ್ಲು, ಸತ್ತೋಗ್ಬೇಕಂತ ಹೋಗಿದ್ಲು. ಅಂತ ಹುಡುಗಿನ ರೆಡಿ ಮಾಡಿದ್ದೀನಿ. ಖುಷಿಯಿಂದ ಬಿದ್ದು ಒದ್ದಾಡ್ತಾ ಇದ್ದಾಳೆ ಹುಡುಗಿ.
ಸೊ ಸಾಮಾನ್ಯವಾಗಿ ಸರ್ ಇದೊಂದು ತುಂಬ ಎಲ್ಲರಿಗೂ ಅಂತಿಲ್ಲ, ಕೆಲವರು ನಮ್ಮ ಇನ್ನೂ ತುಂಬ ಗುರುಗಳಿದಾರಲ್ಲ, ಎಲ್ಲರ ಹತ್ರ ಹಿಂಗೆ ಹೋಗ್ತಾರೆ.
ಅಂತ ಹೆಣ್ಮಕ್ಳು ನೋಡಿ ಕಲ್ತ್ಕೊಳ್ಳಿ. ಹಾಂ ಹೌದು, ನಾನು ಎಲ್ಲರಿಗೂ ಸೇರ್ತೀನಿ ಸರ್ ಮಾತಾಡಿದ್ದು.
ಇದು ಕಾಮನ್, ನಿಮ್ಗಾಗಿರೋದು ಘಟನೆ ಎಲ್ಲರ ಹತ್ರನೂ ಆಗಿದೆ.
ಹಾಂ ಹೌದು,
ಯಾಕಂದರೆ ಈಗ ಒಂದು ಕೆಲಸ ಯಾರಿಗೋ ಒಬ್ರಿಗೆ ನಾವು ಕೊಟ್ಟ ಮೇಲೆ ಅವರು ಆ ಕೆಲಸಕ್ಕೆ ಸಂಬಂಧಪಟ್ಟಂತೆ ಅವ್ರದ್ದೇ ಒಂದು ಟೀಮು, ಅವ್ರದ್ದೇ ಒಂದು ಖರ್ಚು ವೆಚ್ಚ ಇಟ್ಕೊಂಡು ಏನೋ ಒಂದು ಮಾಡ್ತಾರೆ.
ಏನೋ ಮಾಡ್ತಾರೆ ಸರ್, 10 ರೂಪಾಯಿ ಆದರೂ ಖರ್ಚು ಮಾಡಿರ್ತಾರೆ.
ಫೈನಲ್ ನಾವು ಕೊಟ್ಟಿರೋದು ವಾಪಸ್ ಕೊಟ್ಬಿಡಿ ಅಂತ ಕೇಳಿದಾಗ ಅವ್ರು ಮಾಡಿದ್ದು ಯಾರಿಗೋಸ್ಕರ ಮಾಡಿದ್ರು, ಅವ್ರು ಸ್ವಂತಕ್ಕೆ ಮಾಡ್ಕೊಂಡವ್ರೆ, ಇಲ್ಲ ಅದನ್ನು ವಾಪಸ್ ಎತ್ಕೊಳ್ಳೋಕ್ಕಾಗುತ್ತಾ? ಖರ್ಚು ಆಗಿರುತ್ತೆ, ಅದು ಇವ್ರದ್ದೇ ಖರ್ಚು, ಇವ್ರಿಗೋಸ್ಕರನೇ ಮಾಡಿರ್ತಾರೆ. ಅಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಇವ್ರಿಗೆ ಮೈಂಡಲ್ಲಿ ಏನೋ ಒಂದಿರ್ತದೆ, ಅದಾಗದೆ ಬೇರೆವಾಗಿರ್ತವೆ ಸರಿ ಹೋಗಿದ್ದಾಗ, ಅದಾಗಿಲ್ಲಲ್ಲ ಅನ್ನೋದು ಕೆಲವ್ರಿಗೆ ಬರುತ್ತೆ ತಲೆಗೆ. ಬಟ್ಟು ಹೇಳೋಕ್ಕಾಗಲ್ಲ ಇದು.
ನಾನು ಹೇಳಿದ್ರೆ ಇದು ಯಾರಿಂದನೂ ಆಗಲ್ಲ ಅಂತಕ್ಕಂಥದ್ದು ಒಂದು ನಂಬರ್ 1 ಮೈಂಡ್ ರೆಕಾರ್ಡ್.
ಹಾಂ.
ಮೈಂಡ್ ರೆಕಾರ್ಡಲ್ಲಿ ಒಳಗಡೆ ಕೂತಿರ್ತಕ್ಕಂಥ ಕೆಟ್ಟ ಆತ್ಮಗಳು, ಯಾವ ಸ್ವಾಮೀಜಿ ಹೋದ್ರು ಏನೂ ಆಗಲ್ಲ, ಯಾವನು ನಾನು ತೆಗಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವರ ಕಿವಿ ಒಳಗಡೆನೆ ಅದು ಮಾತಾಡಿರ್ತದೆ, ಅದು ಮೈಂಡ್ ರೆಕಾರ್ಡ್ ಇರ್ತದೆ.
ಹ್ಞೂ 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 ಹ್ಞೂ
ನಾನು ಕಷ್ಟಪಟ್ಟು ಮಾಡಿರೋದು ಅವ್ರ ಬಾಯಿಂದ ಮಾತಾಡಿಸ್ತಿದ್ದೆ ಕೆಲವು ಟೈಮ್.
ಹ್ಞೂ
ಆದರೆ ಅವರು ನಾನು ಅಟೆಂಡ್ ಮಾಡಿದಾಗ ಒಂದು 20% ಆದರೂ ಈಚೆಗೆ ಬಂದಿರ್ತಾರೆ.
ಹ್ಞೂ.
ಅದನ್ನು ಮನ್ಸಿಗೆ ತಗೊಂಡು ಯಾವತ್ತೂ ಸ್ವಾಮೀಜಿಗಳಿಗೆ ಗುರುಜಿಗಳಿಗೆ ನಿಮಗೋಸ್ಕರ ಒಳ್ಳೇದು ಮಾಡಬೇಕು, ನಮಗೆ ಕಷ್ಟ ಆದರೂ ಪರವಾಗಿಲ್ಲ ಅಂತ ಮುಂದೆ ಬಂದಾಗ ಅವ್ರ ಬಗ್ಗೆ ಭಾಳ ಆಲೋಚನೆ ಮಾಡಿ.
ಹೌದು.
ಅವ್ರಿಗೂ ಹೆಂಡ್ತಿ ಮಕ್ಕಳಿರ್ತಾರೆ, ಅವರೂ ಖರ್ಚು ಮಾಡಿರ್ತಾರೆ.
ಹ್ಞೂ
ಸುಮ್ಮನೆ ನಿಮ್ಗೇನೋ ಮಾಡಿ ಚುಮಂತ್ರ ಕಾಳಿ ಅಂತ ಕಳ್ಸೋಕ್ಕಾಗಲ್ಲ. ನನ್ನ ವೀಡಿಯೋಗಳು ನೋಡ್ತಾ ಇರ್ತೀರ, ಯಾವ್ಯಾವ ಥರ ಮಾತಾಡ್ತಾರೆ, ಎಷ್ಟು ಕಷ್ಟದಲ್ಲಿದ್ದವ್ರು ಈಚೆ ಕರ್ಕೊಂಬರ್ತಾರೆ. ಇದೇ ಎಪಿಸೋಡಲ್ಲಿ ಒಬ್ಬ ಆಯುರ್ವೇದಿಕ್ doctor ನನ್ನ ಹುಡ್ಕೊಂಬಂದು, ಗುರುಗಳೇ ನೀವು ಒಳ್ಳೇದು ಮಾಡಿದ್ರಿ ಅಂತ ಹೇಳ್ಬೇಕಂದ್ರೆ ಅವ್ರಿಗೇನು ಹುಚ್ಚಿಡ್ದಿರ್ತದ.
ಹ್ಞೂ. ಅವರು 7-8 ವರ್ಷದ್ದು ಸಮಸ್ಯೆ ಕೆಲವೇ ದಿನಗಳಲ್ಲಿ ಬಗೆಹರಿದಿರೋದು, ಅದು ಅವ್ರಿಗೆ ಅನುಭವ ಆಗಿದೆ. ಸೊ ವೀಕ್ಷಕರೇ, ಇದೊಂದು ವಿಚಾರ ಏನಕ್ಕಂದರೆ ಇದೊಂದು ರೆಗ್ಯುಲರಾಗಿ ಸೇವೆ ಅನ್ನೋದಲ್ಲ, ಈ ಸೇವೆಯಲ್ಲಿ ಅವ್ರ ಜೀವನನೂ ಇರುತ್ತೆ. ಆ ಸೇವೆನೇ ನಂಬಿಕೊಂಡು ಒಂದಷ್ಟು ಕುಟುಂಬಗಳು ಅದರಲ್ಲೇ ಜೀವನ ಮಾಡಬೇಕು. ಹಾಗಾಗಿ ದುಡ್ಡು ಅವಶ್ಯಕತೆ ಐತೆ. ದುಡ್ಡು ಇಲ್ಲದೆ ಇಲ್ಲಿ ಏನೂ ಮಾಡೋಕ್ಕಾಗಲ್ಲ. ಯಾರಿಗೆ ಧೈರ್ಯ ಇದೆ, ಇದ್ರ ಮೇಲೆ ನಂಬಿಕೆ ಇದೆ, ಅವ್ರು ಮಾತ್ರನೇ ಹೋಗಬೇಕು. ಸುಮ್ಮನೆ ಅನುಮಾನ ಇರೋರು, ಡೌಟ್ಗಳಿರೋರು ಹೋಗಲೇಬೇಡಿ, ಅಲ್ಲೇ ಇದ್ಬಿಡಿ, ಯಾವ ಗುರುಗಳ ಹತ್ರ ಹೋಗಬೇಡಿ. ನಮ್ಮ ಚಾನಲಲ್ಲಿ ಬರೋ ಎಲ್ಲ ಗುರುಗಳೂ ಅವ್ರದ್ದಂಥ ಒಂದು ಸಣ್ಣದೊಂದು ಫೀಸ್ ಇಟ್ಕೊಂಡೇ ಕೆಲಸ ಮಾಡ್ತಾರೆ.
ನಾನು
ಸೊ ಅದು ಧೈರ್ಯ ಇದ್ದವ್ರು ಮಾತ್ರನೇ ಅವ್ರನ್ನ ಹೋಗಿ ಭೇಟಿ ಆಗಬೇಕು. ಪ್ರತಿಯೊಬ್ಬರು ನಮ್ಗೆ ಅನುಮಾನ ಇರೋರು ಅವರೆಲ್ಲ ಧೈರ್ಯವಾಗಿ ಅಲ್ಲಿ ಹೋಗಿ ನಮ್ಗೆ ಅಲ್ಲಿ ಏನೂ ಆಗಿಲ್ಲ ಅಂತೇಳಿ ಅನ್ನು ಹೇಳೋದಕ್ಕಿಂತ ಹೋಗದೇ ಇರೋದು ಒಳ್ಳೆಯದು. ನಿಮ್ಗೆ ಅನ್ಸಿದ ಕಡೆ ಹೋಗಿ ಬೇರೆ ಕಡೆ. ಇದೊಂದು ಸುಮಾರು ಕಡೆ ಆಗಿರೋ ತೊಂದರೆಗಳು, ಅನುಭವಗಳು ಎಷ್ಟೋ ಆಗಿದ್ದಾವೆ. ಅವುಗಳ ಮುಖಾಂತರ ಈ ಮಾತುಗಳು ಆಚೆಗೆ ಬಂದೈತೆ, ನಿಮ್ಮ ಮುಂದೆ ನಾವು ಹೇಳ್ತಾ ಇದ್ದೀವಿ. ಸಮಸ್ಯೆ ಇದ್ದವ್ರು ಮಾತ್ರ ಹೋಗಿ, ಅದರಲ್ಲಿ ಧೈರ್ಯ ಇರಬೇಕು. ಸುಮ್ಮನೆ ಸುಮ್ಮನೆ ನಾವು ಏನೋ ಆಗುತ್ತೋ ಇಲ್ಲೋ ಅನ್ನೋ ಅನುಮಾನ ಇದ್ದವರು ಹೋಗಲೇಬೇಡಿ, ಅದು ಆಗೋದು ಇಲ್ಲ ಅಂತೇಳಿ ನಾವು ಕೇಳ್ಕೊಳ್ತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳು bhagavan sir ಜೊತೆ ಮಾತಾಡ್ತೀವಿ. ವೀಕ್ಷಕರು ನೋಡ್ತಾ ಹೋಗಿ ವೀಕ್ಷಕರೇ, ನಮಸ್ಕಾರ.
ನಮಸ್ಕಾರ.